ಅಮೀನಗಡದ ಎಲ್ಲ ಪತ್ರಿಕಾ ಬಳಗದ ಎಲ್ಲ ಹಿರಿಯ ಪತ್ರಿಕಾ ವರದಿಗಾರರಿಗೂ ಮೊದಲನೇದಾಗಿ ತಮ್ಮೆಲ್ಲರಿಗೂ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಇರುವ 28ನೇ ತಾರೀಕು ನಡೆಯಲಿರುವ ಅಂಜುಮನ್ ಇಸ್ಲಾಂ ಕಮಿಟಿಯ ವತಿಯಿಂದ ಅಲ್ಪಸಂಖ್ಯಾತ ಇಲಾಖೆ ವತಿಯಿಂದ ಆಗಿರ್ತಕ್ಕಂಥ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಯ ಶಾದಿ ಮಹಲ್ನ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ತಮಗೆಲ್ಲ ಪತ್ರಿಕಾ ಬಳಗದ ಎಲ್ಲ ಸದಸ್ಯರ ವತಿಯಿಂದ ನಮ್ಮ ಅಮೀನಗಡ ನಗರದ ಎಲ್ಲ ಜನತೆಗೆ ಶುಭಾಶಯಗಳನ್ನು ಕೋರಿ, 28ನೇ ತಾರೀಕು ಶಾದಿ ಮಹಲ್ ಉದ್ಘಾಟನಾ ನಿಮಿತ್ತವಾಗಿ ಅಂಜುಮನ್ ಅಧ್ಯಕ್ಷರ ನೇತೃತ್ವದಲ್ಲಿ, ಎಲ್ಲ ಸದಸ್ಯರ ನೇತೃತ್ವದಲ್ಲಿ ನಾವು ಶಾದಿ ಮಹಲ್ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ತಾವೆಲ್ಲ ಅಮೀನಗಡದ ಎಲ್ಲ ಸಮಾಜದ ಗುರು ಹಿರಿಯರು, ಎಲ್ಲ ಸಮಾಜದ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ನಡೀತಕ್ಕಂತ ಶಾದಿ ಮಹಲ್ ಉದ್ಘಾಟನಾ ಸಮಾರಂಭದಲ್ಲಿ ಬಂದಿರತಕ್ಕಂತ ಎಲ್ಲ ಅತಿಥಿ ಮಾನ್ಯರಿಗೆ ತಾವೆಲ್ಲರೂ ಶುಭಾಶಯ ಕೋರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಈ ಒಂದು ಕಾರ್ಯಕ್ರಮದಲ್ಲಿ ವಕ್ಫ್ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಸಾಹೇಬರು, ಎಚ್ ವೈ ಮೇಟಿ ಸಾಹೇಬರು ಹಾಗೂ ನಮ್ಮ ಮೂಲ ಸೌಕರ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವಿ ನಂಜಮ್ಮರ ಸಾಹೇಬರು, ನಮ್ಮ ಪೂಜ್ಯರಾಗಿರ್ತಕ್ಕಂಥ ಪ್ರಭುರಾಘವೇಂದ್ರ ಮಹಾಸ್ವಾಮೀಜಿ ಅವರು, ಅನೇಕ ಹಿರಿಯರಾಗಿರ್ತಕ್ಕಂಥ ತಿಮ್ಮಾಪುರ ಸಾಹೇಬರು, ಈ ನಮ್ಮ ಅಲ್ಪಸಂಖ್ಯಾತ ಇಲಾಖೆಲಿಂದ 38 ಲಕ್ಷ, ಒಂದ್ 38 ಲಕ್ಷ, 36,28,000 ಒಂದು, 25 ಲಕ್ಷ ಒಂದು, ಇಲ್ಲಿ ನಮ್ಮ ಅಲ್ಪಸಂಖ್ಯಾತ ಇಲಾಖೆ ವತಿಲಿಂದ. ತದನಂತರ ಇದು ಅಲ್ಪಸಂಖ್ಯಾತ ಇಲಾಖೆ 60ಲ್ರಿ, 36 ಒಂದು 25 ರೇಟ್ ಅದ. 61 ಲಕ್ಷ ಸರ್ಕಾರದ್ರಿ.